ಮಾತ್ ಬರೋದಿಲ್ಲ. ಇವ್ರು ಯಾರು? ಕಣ್ಣು ಕಾಣೋದಿಲ್ಲ. ಇವ್ರು ಗಿಡದ ಮೇಲೆ ಹತ್ತಿ ಹಾಕಿ ಹೋಗಿ ಕಾಲ್ ಮುರ್ಕೊಂಡ್ಬಿಟ್ಟ. ಅವ್ರ ಇಬ್ಳಾರು ಓಟ್ ಹಾಕಕ್ ಕರ್ಕೊಂಡ್ ಬಂದೀಯ ನೋಡ್ರಿಪ್ಪ. ಹೆಂಗ ಒಬ್ಬೊಗ ಬಾಯಿ ಮೂಕ, ಒಬ್ಬೊಗ ಕಾಲಿಲ್ಲ, ಒಬ್ಬ ಕಣ್ಣು ಕಾಣೋದಿಲ್ಲ. ಪಕ್ಕದ ಮನೆಯವನ್ನ ಈ ಶಂಕರನ್ ಓಟ್ ಹಾಕಕ್ ಕರ್ಕೊಂಡ್ ಬಂದನ. ಎಲ್ಲಾ ಯುವ ಜನತೆ ಕೇಳ್ರಿ, ನೀವು ಹೊಳ್ಳಿ ಹೊಂಟಿದ್ರಿ ನೋಡ್ರಿ, ಎಂತ ಓಟ್ ಹಾಕಕ್ ಬಂದ್ರ. ಅಲ್ಲ, ವೋಟರ್ ಐಡಿ ತಂದಿ? ಹಾ, ಎಲ್ಲಿ ಹೋಗ್ಗ ಎಲ್ಲಾನು ಇಟ್ಕೊಂಡ್ ಬಂದ್ರ, ವೋಟರ್ ಐಡಿನೂ ಇಟ್ಕೊಂಡ್ ಬಂದನ. ಇವ್ರ್ದು ಐತೆ, ಇವ್ರ್ದು ಐತೆ. ನೀ ಕರ್ಕೊಂಡ್ ಬಂದದಕ್ಕೆ ನಿನಗ್ ಧನ್ಯವಾದಪ್ಪ. ನಿನಗ್ ವಿಶೇಷ ಕೌಂಟರ್ ಐತಿ ಈಗ, ಅದಕ್ಕೆ ನೀವು ಓಟ್ ಹಾಕಿ ಹೋಗ್ಬಿಡಪ್ಪ. ಹಾ ಹಾ, ಓಟ್ ಹಾ, ವೆರಿ ಗುಡ್. ಹಾ, ಓಟು ಹಾಕಬೇಕು ನೋಡಣ್ಣ, ನೀವೆಲ್ಲರೂ ಓಟು ಹಾಕಬೇಕು.
ವೋಟು ಹಾಕಬೇಕು ನೋಡಣ್ಣ.